ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ತಾಯಿ ಮನೆಯಲ್ಲಿ ಡೇ 2 ಆಯಿತಾ. ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಹೊಟ್ಟೆ ಎಲ್ಲ ತುಂಬಿಸಿ ಆಗಬೇಕಾದೆಲ್ಲ ಆದ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆ ಭಾತ್ ಮಾಡಿದ್ರಮ್ಮ. ತಾಯಿ ಮನೆಗೆ ಬಂದರೂ ಕೆಲಸ ಹೇಳೋದನ್ನು ಬಿಡುದಿಲ್ಲ ಆಯ್ತಾ ಇವರು. ನನ್ನ ತಮ್ಮ ಡಲ್ಲಾಗಿದ್ದಾನೆ ಆಯ್ತಾ, ಪಾಪ. ಯಾಕೆ ಗೊತ್ತುಂಟ? ಯಾಕೆ ಮಾರಾಯ?
ಎಂತದಕ್ಕೆ?
ಎಂತದಕ್ಕೆ?
ನನ್ನ ಮೊಬೈಲ್ ಕೈ ಕೊಟ್ಟಿದೆ.
ಅವನ ಮೊಬೈಲ್ ಕೈ ಕೊಟ್ಟಿದೆ. ಅವನ ಫ್ರಂಟ್ ಕ್ಯಾಮರಾ ಆನ್ ಮಾಡಿದ್ರೆ ಬ್ಯಾಕ್ ಕ್ಯಾಮರಾದೇ ಉಲ್ಟ ಪಿಕ್ಚರ್ ತೋರಿಸ್ತಾ ಉಂಟು, ಮಿರರ್ ರಿಫ್ಲೆಕ್ಟ್ ತೋರಿಸ್ತಾ ಉಂಟು ಎಕ್ಸಾಕ್ಟ್ಲಿ. ಪಾಪ ಜನ ಚಪ್ಪೆ ಚಪ್ಪೆ ಆಗ್ಲಿಕ್ಕೆ ಕಾರಣ ಎಂತ ಅಂತ ಹೇಳಿದ್ರೆ, ಅವನ ವಾಲ್ಯೂಮ್ ಬಟನ್ ಹೋಗಿತ್ತು ಅಂತ ಸರಿ ಮಾಡಿಸ್ಲಿಕ್ಕೆ ಕೊಟ್ಟಿದ್ದ. ಅದಾಗಿ ಬಂದ ನಂತರ ಎಂತಾಗಿದೆ, ಫ್ರಂಟ್ ಕ್ಯಾಮರಾ ಕೈ ಕೊಟ್ಟಿದೆ. ಅದಾದ ನಂತರ ಅದನ್ನು ಸರಿ ಮಾಡಿಸಿ, ಅದು ನಿನ್ನೆ ಸರಿ ಮಾಡಿಸಿ ಎಲ್ಲ ಬಂದಿದ್ದ.
ನಿನ್ನೆ ರಿಪೇರಿ ಕೊಟ್ಟು.
ರಾತ್ರಿ ಆಗುವಾಗ ಪುನಃ ಅದೇ ಕತೆ,
ನನ್ನ ಕೆಲಸ ಎಲ್ಲ ತಟಪಟ ಆಗ್ತದೆ.
ಕೇಳುದಿಲ್ಲ.
ನನ್ನ ಕೆಲಸ ಎಲ್ಲ ತಟಪಟ ಆಗ್ತದೆ.
ಹಾಗೆ ಇದು ತಲೆಗೆ ಮರ ಬಿದ್ದಾಗೆ ಮಾಡ್ತಿದ್ದಾನೆ. ಈಗ ಹೇಳ್ಬೋದು
ಈಗ ಮರದಿಂದ ಪುನರ್ಪುಳಿ ಕೊಯ್ಲಿಕ್ಕೆ ಹೋಗುವ.
ಕರೆಕ್ಟ್. ಈಗ ನಾ ಹೇಳಿದಲ್ಲ, ಅಪ್ಪನ ಮನೆಗೆ ಬಂದ್ರು ಕೆಲಸ ಹೇಳುದು ಬಿಡುದಿಲ್ಲ ಅಂತ. ಎಂತ ಅಂತ ಹೇಳಿದ್ರೆ ಪುನರ್ಪುಳಿ ಕೊಯ್ದಿಡ್ಬೇಕು ಅಂತ ಹೇಳಿದ್ದಾರೆ ಅಪ್ಪ. ನೋಡಿ ನನ್ನಮ್ಮ ನೋಡಿಲ್ಲಿ ಕೇಪುಳ ಹೂವು ಆಗಿದೆ ತೋರಿಸು ಅಂತ ಹೇಳ್ತಾರೆ.
ದಾಸವಾಳ ಹೂವಲ್ಲ.
ಹೂಗಳನ್ನು ತೋರಿಸು ನೋಡಿಲ್ಲಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಒಂದು ಸ್ವಲ್ಪ ಹಾಗೆ ಹೂವು ಅಂದ್ರೆಲ್ಲ ಇಷ್ಟ, ನನಗೆ ಸಹ ಇಷ್ಟ, ಇಲ್ಲ ಅಂತಲ್ಲ. ಹಾಗೆ ಸೊ ಪುನರ್ಪುಳಿ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ ಆಯ್ತಾ.
ಊಟಕ್ಕೆ ಎಂತ ಇಲ್ಲ ನಿಮಗೆ, ಮಜ್ಜಿಗೆ ಉಂಡೆ ಕಷ್ಟ ಮೊದಲೇ.
ನೋಡಿ ನನ್ನಮ್ಮ ಜೋರು ಮಾಡುದು, ನನಗೆ ಎಂತ ಇಲ್ಲ ಪುಟ್ಟಕ್ಕ ನಾನು ಹಿಡ್ಕೊ, ನಾನೊಂದು ಪ್ಲಾಸ್ಟಿಕ್ ಗೋಣಿ ತರ್ತೇನೆ ಅಂತ ಹೇಳಿದ್ದು. ಅಷ್ಟಕ್ಕೆ ನನಗೆ ಜೋರು ಮಾಡಿದ್ದು, ಬೇಗ ಹೋಗಿತ್ತಾ ಅಂತ.
ಅಲ್ಲೊಂದು ಚೀಲ ಇದ್ದಾನೆ, ಬಾ ಮತ್ತೆ ಮತ್ತೆ ಗೊಂತ ಅಲ್ಲೊಂದು ಚೀಲ ಇದ್ದಾನೆ, ನಾವು ಹಸಾಕುತ್ತಾನೆ ಅಕ್ಕಿ ಅದ್ರೊಳಗೆ ಇದ್ದು ಅಕ್ಕಿ ಗೋಣಿ ಎರಡು
ಎಲ್ಲಿ ನೀ ಬೇಡ ಅಂತ ತೆಕ್ಕೊಂಡು ಬತ್ತೆ ಅಂತತ್ತೆ. ಹಾಂ ಹಾಂ ಎರಡು ತಾ ಪುಟ್ಟಕ್ಕನಿಗೆ ಕೂತ್ಕೊಳ್ಳಿಕ್ಕೆ ಅಂತ ಕೆಲಸ ಮಾಡಿಸ್ತಾರಮ್ಮ. ತಾಯಿ ಮನೆಗೆ ಬಂದಾಗ ಕೆಲಸ ಎಲ್ಲ ಮಾಡಿಸ್ಬಾರ್ದಲ್ಲ, ಹಾಗೆಂತೆಲ್ಲ ಮಾಡ್ತಾನೆ ಇತ್ತ. ನಾನು ಸಂಜೆ ಆಗುವಾಗ ಫುಲ್ ತಿನ್ನುವ ಡಿಪಾರ್ಟ್ಮೆಂಟೆಲ್ಲ ನಂತೆ, ಆಗ ಕೆಲಸ ಮಾಡ್ತೇನೆ ಆಯ್ತಾ. ಆದರೂ ತಾಯಿ ಮನೆಗೆ ಬಂದಾಗ ಹೆಣ್ಮಕ್ಳು ಕೆಲಸ ಮಾಡಲಿಕ್ಕೆ ಕಂಡು ಅಲ್ಲ ಅಜ್ಜಿ, ನೀವು ಸಹ ಹಾಗೆ ಮಾಡ್ತಿದ್ರಾ?
ಹ್ಞೂ ಹ್ಞೂ.
ಎಂಥದ್ದು
ಕೆಲಸ ಮಾಡ್ಲಿಕ್ಕೆ ಉದಾಸೀನ.
ಸಾಗರದಿಂದ ತಾಯಿ ಮನೆಗೆ ಬಂದಾಗ, ಕಂಟ್ರಮಜ್ಜಲಿಗೆ ಬಂದಾಗ ಕೆಲಸ ಮಾಡ್ಲಿಕ್ಕೆ ಉದಾಸೀನ ಮಾಡ್ತಿದ್ರ
ಅಲ್ಲಿ ಅಲ್ಲಿ ಉದಾಸೀನ ಮಾಡಿದ್ರೆ ಕೇಳೋರಿಲ್ಲ ನಾನೇ ಮಾಡಬೇಕಾತು.
ಅಂದ್ರೆ? ಎಲ್ಲಿ ಕಂಟ್ರಮಜ್ಜಲ್ಲಿ?
ಹ್ಞೂ.
ಪಾಪ ಅವರ ವಿಷಯ.
ನನಗೆ ಅಪ್ಪ ಅಮ್ಮ ಇಲ್ಲ ಅಲ್ಲ.
ಹಾಂ, ಅವರದ್ದು ಬೇರೆ ಕತೆ. ಅವ್ರು ಸಣ್ಣದಿರುವಾಗಲೇ ಅಜ್ಜಿ ಅಜ್ಜ ಅಪ್ಪನ ಮುಖವನ್ನೇ ನೋಡಲಿಲ್ಲ. ಅಂದರೆ ಅಜ್ಜಿ ಹೊಟ್ಟೆ ಒಳಗಿರುವಾಗಲೇ ಅಜ್ಜಿ ಅಪ್ಪ ತೀರ ಹೋಗಿದ್ದಾರೆ. ಆಮೇಲೆ ಅಜ್ಜಿ ಹುಟ್ಟಿ 1 ವರ್ಷ ಆಗುವಾಗ ಅಜ್ಜಿ ಅಮ್ಮ ಕೂಡ ತೀರಿ ಹೋಗಿದ್ದಾರೆ. ಸೊ ಅಜ್ಜಿಗೆ ಅವರಿಬ್ಬರ ಮುಖ ಕೂಡ ನೋಡಲಿಕ್ಕೆ ಸಿಕ್ಕಲಿಲ್ಲ. ತಾಯಿ ಮುಖ ನೋಡ್ಲಿಕ್ಕೆ ಸಿಕ್ಕಿದ್ರು ಅದು ನೆನಪಿಲ್ಲ ಆಯಿತಾ. ನಾನೀಗ ಪಟ್ಟಾಂಗ ಹೊಡೆದುಕೊಂಡು ಕೂತ್ರೆ ನಮ್ಮಲ್ಲಿ ಜೋರು ಮಾಡ್ತಾರೆ, ನಾನು ಮೊದಲು ಹೋಗ್ತೇನೆ. ಮಗಳು ಎಲ್ಲಿದ್ದು?
ಇದಿದ್ದೆ ಇದ ಇದ ಇದಿಲ್ಲ.
ಎಲ್ಲಿ ಎಲ್ಲಿದ್ದು ಮಗಳು ಹಣ್ಣಿ ಎಲ್ಲಿದ್ದು? ಅದಾ ಅಪ್ಪನ್ನೇ ಬಿದ್ದತ್ತಾನೆ.
ಕುರ್ಸು.
ಪುನರ್ಪುಳಿ ಹಣ್ಣೆಲ್ಲ ಬೀಳ್ತಾ ಉಂಟು, ಇನ್ನು ಹೆಕ್ಕಬೇಕು.
ನುಡ್ಸು ಮಾರ್ರೆ.
ಆಲ್ಮೋಸ್ಟ್ ಹಣ್ಣಾಗ್ತಾ ಬಂತು ಅಂತ ಹೇಳಬಹುದು. ಇನ್ನು ಅರ್ಧಕ್ಕರ್ಧ ಮರದಲ್ಲಿ ಹಣ್ಣಾಗಬೇಕಷ್ಟೆಲ್ಲ ಕಾಯಿ.
ಅಮ್ಮ.
ಪುನರ್ಪುಳಿ ಹಣ್ಣಾದಾಗ ಅದನ್ನೊಂದು ಕೊಯ್ಯುವ ಗೌಜಿಯೇ ಬೇರೆ ಆಯಿತಾ. ಈಗ ಇನ್ನೊಂದು ಸೀಸನ್ ಕೂಡ ಏನು ಅಂತ ಹೇಳಿದರೆ ಗೇರು ಬೀಜದ ಸೀಸನ್ ಕೂಡ. ಗುಡ್ಡೆಗೆಲ್ಲ ಹೋಗಿ ಗೇರು ಬೀಜವನ್ನು ಕೂಡ ಕೊಯ್ಯುವುದು ಒಂದು ಗಮ್ಮತ್ತು. ಈಗೆಲ್ಲ ಅದು ಕಡಿಮೆ ಆಗ್ತಾ ಬಂದಿದೆ. ಇರಲಿ, ಪುನರ್ಪುಳಿ ಹಣ್ಣು ಅಂತ ಬಂದಾಗ ಅಥವಾ ಪುನರ್ಪುಳಿ ಅಂತ ಬಂದಾಗ ಅದರ ಉಪಯೋಗ ಉಂಟಲ್ಲ, ಸುಮಾರೆಲ್ಲ ಉಂಟು. ಹೇಳ್ತಾ ಹೋದರೆ ಒಂದು ಪಟ್ಟಿಯೇ ಆಗ್ತದೆ, ಅಷ್ಟರ ಮಟ್ಟಿಗೆ ಅದರ ಉಪಯೋಗ ಉಂಟು. ಈ ಪುನರ್ಪುಳಿ ಸಿಪ್ಪೆಯನ್ನು ಒಣಗಿಸಿಕೊಂಡಿಟ್ಕೊಂಡ್ರೆ ಅದರಿಂದ ಸಾರು ಮಾಡಿಕೊಳ್ಬಹುದು, ಹಾಗೆ ಜ್ಯೂಸ್ ಕೂಡ ಮಾಡಬಹುದು.
ಅಲ್ಲ, ಇದು ಒಂದೊಂದೇ ನಾನು ಹೆಕ್ತಾ ಕೂತ್ರೆ ಆಗುದಿಲ್ಲ. ಒಂದು ಕೊಯ್ಯುದು, ಎರಡು ಹೆಕ್ಕುದು.
ಸಾರು ಜೀರ್ಣಕ್ರಿಯೆಗೆ ಭಾರಿ ಒಳ್ಳೆಯದು. ಅದೇ ರೀತಿ ಇದು ಕೊಲೆಸ್ಟ್ರಾಲ್ ಮಟ್ಟವನ್ನೆಲ್ಲ ಹತೋಟಿಯಲ್ಲಿಡಲಿಕ್ಕೆ ಹೆಲ್ಪ್ ಮಾಡ್ತದೆ.
ಗಾಡಿ ಹಿಂದೆ.
ಹಾಗೆ ನಿಮಗೆ ಏನಾದರೂ ಪಿತ್ತದ ಸಮಸ್ಯೆ ಇದ್ದರೆ ಈ ಕೋಕಂ ರಸವನ್ನು, ಪುನರ್ಪುಳಿ ರಸವನ್ನು ಸೇವನೆ ಮಾಡಿದ್ರೆ ಪಿತ್ತ ಕೂಡ ಕಡಿಮೆ ಆಗ್ತದೆ.
ಎಲ್ಲೆಲ್ಲ ಬಿತ್ತಿದ್ದು ನೋಡಿಲ್ವಾ?
ಇನ್ನು ಈ ಪುನರ್ಪುಳಿ ಬೀಜವನ್ನು ಒಣಗಿಸಿ ಅದಕ್ಕೆಲ್ಲ ತುಂಬ ಪ್ರೊಸೆಸ್ ಉಂಟು.
ನೋಡ್ತಾ ಮಾರಾಯ, ಶೋರ್ ಮಾಡುದು ನನಗೆ.
ಆ ಬೀಜದಿಂದ ಎಣ್ಣೆಯನ್ನು ತೆಗಿತಾರೆ ಆಯಿತಾ. ಆ ಎಣ್ಣೆ ಉಂಟಲ್ಲ, ಸುಟ್ಟ ಗಾಯ ಇರ್ತದಲ್ಲ, ಬೆಂಕಿಯಿಂದ ಆದ ಗಾಯಗಳೆಲ್ಲ, ಅದನ್ನು ಆ ಗಾಯ ಆರಲಿಕ್ಕೆ ಆ ಗಾಯ ಹೋಗಲಿಕ್ಕೆ ಇದರ ಎಣ್ಣೆಯನ್ನು ಹಚ್ಚಿದರೆ ಉಂಟಲ್ಲ, ಈ ಪುನರ್ಪುಳಿ ಬೀಜದ ಎಣ್ಣೆಯನ್ನು ಹಚ್ಚಿದರೆ ಭಾರಿ ಒಳ್ಳೆಯದು, ಸುಟ್ಟ ಗಾಯಗಳಿಗೆ ಭಾರಿ ಒಳ್ಳೆಯದು. ಪುನರ್ಪುಳಿಯನ್ನೆಲ್ಲ ಕೊಯ್ದು ತುಂಡು ಮಾಡಿ ಇಟ್ಟಾಯಿತು. ಇದನ್ನು ಒಣಗಬೇಕು, ಚಂದ ಮಾಡಿ ಒಣಗಬೇಕು. ಎಷ್ಟು ಒಣಗಬೇಕು ಅಂತ ಹೇಳಿದ್ರೆ ಕಟ ಕಟ ಅಂತ ಹೇಳಬೇಕು, ಅದು ಅಷ್ಟು ಒಣಗಬೇಕು. ಇದಕ್ಕೆಲ್ಲ ಒಂದು ಚಂದ ಕಾಯುವ ಬಿಸಿಲಿದ್ರೆಲ್ಲ ಒಂದು 4-5 ಬಿಸಿಲು ಬೇಕಾಗ್ತದೆ. ಅದು ಬಿಸಿಲಿನ ಮೇಲೆ ಡಿಪೆಂಡ್ ಆಯಿತಾ. ಆಗಲೇ ಹೇಳಿದಾಗೆ ಇದರಲ್ಲಿ ಸುಮಾರು ಬಗೆ ಎಲ್ಲ ಮಾಡಲಿಕ್ಕಾಗ್ತದೆ. ಇದು ನೋಡಿ ಪುಟ್ಟಕ್ಕನ ಲೂಟಿ. ಇನ್ನು ಇದು ಉಂಟಲ್ಲ ಬೀಜ, ಇದರಲ್ಲಿ ಎಣ್ಣೆಲ್ಲ ತೆಗಿಲಿಕ್ಕಾಗ್ತದೆ ನಾನು ಆಗಲೇ ಹೇಳಿದಾಗೆ. ಮತ್ತೆ ಈಗ ಎಣ್ಣೆಲ್ಲ ತೆಗಿಲಿಕ್ಕೆ ಹೋಗುದಿಲ್ಲ. ಒಳ್ಳೆ ಒಳ್ಳೆ ಬೀಜವನ್ನು ಸಂಗ್ರಹ ಮಾಡಿದ್ದೇವೆ. ಒಳ್ಳೆ ಗುಳ ಉಂಟಾಯ್ತಾ ಇದರಲ್ಲಿ. ಇದನ್ನೀಗ ಸ್ವಲ್ಪ ಸಕ್ಕರೆ ಹಾಕಿ ಎಲ್ಲ ಚಂದ ಗಿವುಚಿ ಒಂದು ಫಸ್ಟ್ ಕ್ಲಾಸ್ ಜ್ಯೂಸ್ ಮಾಡುದು. 12 ಗಂಟೆ 11:30 ಆಗುವಾಗ ಸುಡು ಸುಡು ಬಿಸಿಲಿರುವಾಗ ಕುಡಿಲಿಕ್ಕೆ ಸೂಪರ್ ಆಗ್ತದಲ್ಲ ಕೋಕಮ್ ಜ್ಯೂಸ್.
ಅವನ ಕತೆ ಅಂತ ಅಲ್ಲಿ.
ಅವನದ್ದು ಬೀಜ ಎಲ್ಲ ಬಿಡಿಸ್ಲಿಕ್ಕೆ ಹೆಲ್ಪ್ ಮಾಡಿದ. ಅಲ್ಲಿ ಹೋಗಿ ನೋಡಿ, ಈಗ ನೀರಲ್ಲಿ ಆಟ ಆಡ್ತಿದ್ದಾನೆ. ಕೇಳೋರು ಕೇಳೋರು ಯಾರಿಲ್ಲದಿದ್ರೆ ಹಾಗೆ ಆಯ್ತಾ.
ಎಂತ ಆಗ್ತಾ ಉಂಟು ಇಲ್ಲಿ? ನಳಪಾಕ.
ನಿನಗೆ ಗೊತ್ತಿರುದೆ,
ನನಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿಲ್ಲದಿದ್ರೆ. ಇವತ್ತು ಪನ್ನೀರ್ ಕರಿ ಮಾಡ್ತಿದ್ದೇನೆ ಪರೋಟದ ಜೊತೆ.
ಅಯ್ಯೋ, ತಿಂದು ತಿಂದು ಬಡ್ತಾ ಹೋಗಿದೆ ಪನ್ನೀರ್ ಕರಿ.
ಹಾಗಾದ್ರೆ ನೀನ್ ತಿನ್ಬೇಡ, ನಾವೆಲ್ಲ ತಿಂತೇವೆ.
ಹಸಿವಾಗುವಾಗ ತಿನ್ಬೇಕಲ್ಲ ಎಂತ.
ಅನ್ನ ಉಂಟು, ಅನ್ನ ಸಾಂಬಾರು ಉಂಟು ಮಧ್ಯಾಹ್ನದ್ದು ಅಲ್ವಾ?
ಆಯಾಯ ಹೊತ್ತಿಗೆ ಆಯಾ ಊಟ ತಿಂಡಿ ತಿನ್ಬೇಕು.
ಹಾಗಾದ್ರೆ ಅಲ್ಲ, ಯಾವ ಬೇಡ, ಬೆಳಿಗ್ಗೆದು ಬಿಸಿಬೇಳೆ ಭಾತ್ ಉಂಟು, ಮುಗಿ ಬಿಸಿ ಮಾಡಿ ಕೊಟ್ರಾಯ್ತು ನಿನಗೆ.
ಅದು ಬಿಸಿ ಇಲ್ಲ ಈಗ, ತಣ್ಣಗೆ ಆಗಿದೆ. ಅದು ಹಾಗೆಲ್ಲ ಆಗುದಿಲ್ಲ.
ಹಾಗೆಲ್ಲ ಆಗುದಿಲ್ಲ, ಸಾಹೇಬ್ರಿಗೆ ಇದನ್ಸ ತಿನ್ಬೇಕು. ಅಲ್ಲಿಂದ ಸಹ ಒಂದು ಬಿಲ್ಡಪ್ ಅಂತ ಇರ್ತದಲ್ಲ, ಎಂತ ಏನು ಅಂತ ಹಾಗೆಲ್ಲ ಕತೆ ಅವರದ್ದು. ಈಗೆಂತ ಬ್ಯುಸಿ ಅವರು, ಫುಲ್ ಬ್ಯುಸಿ.
ಇದೀಗ ಎಷ್ಟೊತ್ತಿಗೆ ರೆಡಿ ಆಗುವ ಅಂದಾಜು?
ಸಂಜೆ ಕಾಫಿಯ ಹೊತ್ತಿಗೆ.
ಸಂಜೆ ಆಯ್ತಲ್ಲಿ ಆಲ್ರೆಡಿ. ಗಂಟೆ ಎಷ್ಟು?
ಸಂಜೆ ಆದ್ರೆ ಗಂಟೆ 4:30 4:45ಕ್ಕೆಲ್ಲ ತಿನ್ನೋದೆಲ್ಲ, ಹಾಗಾಗಿ ಆ ಹೊತ್ತಿಗೆ ನಿಂಗೆ ಸಿಗ್ತದೆ.
ಅದೆಂತ ಗೋಬಿ ಮಂಚೂರಿಗೆ ಒಂದೊಂದು ಮಿಕ್ಸ್ ಮಾಡೋಗಿ ಹಾಕುದು ಸ್ವಲ್ಪ ಸ್ವಲ್ಪ.
ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಬೇರೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಬೇರೆ ಮಾಡ್ತಾ ಇದ್ದೇನೆ.
ಹಾಂ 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 ಹಾಗೆ.
ಹಾಗಾಗಿ ಇದೀಗ ಫಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಹಾಕದ್ದು ಕರಿ, ಹಾಗಾಗಿ ಇದು ಇಷ್ಟೇ ಪ್ರಮಾಣದಲ್ಲಿ ಕಾಣ್ತಾ ಇರೋದು.
ಹ್ಞೂ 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 ಎಂತೆಲ್ಲ ಹಾಕಿದ್ದಿ ಇದಕ್ಕೀಗ?
ಪನ್ನೀರ್ ಕರಿಗೆ ಎಂತೆಲ್ಲ ಹಾಕುದು ಅದನ್ನೆಲ್ಲ ಹಾಕಿದ್ದೇನೆ.
ಸುಮಾರು ಉಂಟಿಲ್ಲ ಐಟಮ್. ಹಾ, ನಿನ್ನ ಹರ್ಬ್ಸ್ ಹಾಕಿದೆ, ಹರ್ಬ್ಸ್. ನಿಮಗೆ ಆ ಕತೆ ಗೊತ್ತಿಲ್ಲ, ಅದೊಂದು ಕತೆ ಹೇಳ್ತೇನೆ. ಅದು ಎಲ್ಲಿ ಉಂಟು? ಹಾ, ಇಲ್ಲಿ ಉಂಟು ನೋಡಿ. ನೋಡಿ ಆಯ್ತಾ, ನಾನಾಗ ಮಧ್ಯಾಹ್ನ ಊಟ ಮಾಡುವಾಗ ಇದನ್ನು ನೋಡಿದೆ, ಇದು ಹೊಸತು, ನಾನು ಇಷ್ಟವರೆಗೆ ನೋಡಲಿಲ್ಲ. ಇದು ಎಂತ ಅಕ್ಕ ಅಂತ ಕೇಳಿದೆ. ಎಂತ ಅಂತ ನೋಡಿ ಅಂತ ಕಾಣ್ತದ ನಿಮಗೆ? ಗಾರ್ಲಿಕ್ ಹರ್ಬ್ ಬ್ರೆಡ್ ಮಿಕ್ಸ್ ಅಂತ ಉಂಟು.
ಅದು
ಇದೆಂತ ಅಂತ ಅಕ್ಕ, ಇದೆಂತ ಅಂತ ಕೇಳಿದೆ. ಅವಳು ಹರ್ಬ್ಸ್ ಹರ್ಬ್ಸ್. ನಂಗೆ ಅದು ಬೈತಿದ್ದಾಳೆ, ಇದು ಹೆಸರು ಹೇಳ್ತಿದ್ದಾಳೆ, ಗೊತ್ತಾಗಲ್ಲ. ಹರ್ಬ್ಸ್ ಹರ್ಬ್ಸ್ ಅಂತ ಹೇಳ.
ಇಷ್ಟೆಲ್ಲ ಮರ್ಯಾದೆ ತೆಗಿಬಾರ್ದು ಆಯ್ತಾ? ಇದನ್ನ ಇವನ troll ಮಾಡಿದಾಗ ಮಾಡ್ತಿದ್ದಾನೆ.
ಅಲ್ಲ, ಅವಳ ಬಾಯಲ್ಲೇ ಕೇಳಲಿಕ್ಕೆ ಚಂದದ. ಎಂತ ಇದು?
ಹಬ್ಸ್
ಈಗ ನಾನು ಹೇಳಿಕೊಟ್ಟದ್ದು ಆಗ ಹರ್ಬ್ಸ್ ಹರ್ಬ್ಸ್
ನನಗೆ ಆರ್ ಸೈಲೆಂಟ್ ಮಾಡಿ ಅದನ್ನ ಪ್ರೊನೌನ್ಸ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ ಆಯ್ತಾ. ಫೈನ್, ಹರ್ಬ್ಸ್ ಅಂತ ಕೇಳಿದೆ, ಈಗ ಸಹ ಬಂತಲ್ಲ ಆ ತರನೇ ಹೇಳ್ತಿದ್ದೆ ನಾನು, ಹರ್ಬ್ಸ್ ಅಂತ ಹೇಳ್ತಿದ್ದೆ. ಇವನಿಗೆ ಗೊತ್ತಾಗ್ಲಿ ಅಂತ ನಾನು ಹರ್ಬ್ಸ್ ಅಂತ
ಹರ್ಬ್ಸ್. ಇವಳೆಲ್ಲರೂ ಮೋರಿಗೆಲ್ಲ ರಿಲಯನ್ಸ್ಗೆಲ್ಲ ಹೋಗಿ ಅಲ್ಲಿ ಇರೋರ ಹತ್ರ ಹರ್ಬ್ಸ್ ಎಲ್ಲಿಂದ, ಹರ್ಬ್ಸ್.
ಹೋಗು ಪ್ಲೀಸ್.
ಅಯ್ಯೋ ದೇವ.
ಗೊತ್ತಿರುದಿಲ್ಲ ಕೆಲವೊಂದ್ಸಲ, ಎಂತ ಮಾಡುದು ನೋಡಿ. ಅವನು ಹೇಳಿಕೊಟ್ಟಾಗ ನಾನು ತಿದ್ದಿಕೊಂಡೆ, ಹರ್ಬ್ಸ್ ಅಂತೇಳಿ ನಾನು ತಿದ್ದಿಕೊಂಡೆ.
ಹಾಗೆ
ಪುಣ್ಯ ನಾನು ಹೋಗಿ ಕೇಳಿದ್ದಿದ್ರೆ ಎಂತ ಮೇಡಮ್ ಅಂತ ಕೇಳ್ತಿದ್ರಲ್ಲ,
ಬಚ್ಚ ಹರ್ಬ್ಸ್ ಮೇಡಮ್ ಹರ್ಬ್ಸ್.
ಹಾಗೆ ಆಗ್ತಿತ್ತು ನನ್ನ ಕತೆ.
ಆಯ್ತು.
ಹರ್ಬ್ಸ್ ಹರ್ಬ್ಸ್ ದೇವ್ರೆ.
ಇವಳದ್ದು ನೋಡಿ, ಇಲ್ಲಿ ಒತ್ತಾರೆ ಕೆಲಸ ಆಗ್ತಾ ಉಂಟು. ಪುಟ್ಟಕ್ಕಂತ ಮಾಡುದು ಆಯ್ತಾ? ಎಂತ ಮಾಡುದು? ಇವಳೆಲ್ಲ ಈ ಸಾಮಾನು ಒತ್ತಾರೆ ಮಾಡುದು. ಇದೆ ನಿನ್ನ ಅಜ್ಜಿ ಬಂದ್ರೆ ಈಗ ಹಬ್ಬ ಬಡಿತಾರೆ.
ಹಾ. ಓ, ಹುಟ್ಟು ಇದೆ ಎಂತದು? ಶೋ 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 ಅಂತ. ಸಂಗೀತ ಸುದೆ.
ಅಲ್ಲಿ ಒಬ್ಬ ಹೊರಗೆ ಕ್ಲೇ ಮಾಡಲ್ ಮಾಡ್ತಿದ್ದಾನೆ.
ಅರ್ಧ ತಿಂದಾಗುವಾಗ ನೆನಪಾಯ್ತಾಯ್ತಾ, ಒಂದು ರಿಯಾಕ್ಷನ್ ಹೇಗಿರ್ತದೆ, ತಿಂದಾಗ ರುಚಿ ಹೇಗಿರ್ತದೆ ಅಂತ ಹೇಳಲಿಕ್ಕೆ. ಸೊ ಅರ್ಧ ದಿನ ನಂತರ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಪನ್ನೀರ್ ಕರಿ ಜೊತೆಗೆ ಇಲ್ಲಿ ಆಗ ಎಂತ ಮರಯ ಬಾಯಿಗೆ ಬರ್ತೇನೆ, ಕರೆಕ್ಟ್, ಪುನರ್ಪುಳಿ ಬಿತ್ತುಂಟಲ್ಲ ಬೀಜ, ಅದನ್ನು ಗಿವುಚಿ ರಸ ತೆಗೆದು ಮಾಡಿದಂತಹ ಜ್ಯೂಸ್ ಅದರದ್ದು.
ಪುನರ್ಪುಳಿ ಪುನರ್ಪುಳಿ.
ಆಮೇಲೆ ಇಲ್ಲಿ ಪನ್ನೀರ್ ಕರಿ, ಅಲ್ಲಿ ಪರೋಟ. ಸೊ ಎಲ್ಲರೂ ತಿಂತಾ ಇದ್ದೇವೆ ಆಯಿತಾ. ಆಮೇಲೆ ಇಲ್ಲಿ ನನ್ನ ಅಜ್ಜಿ ಕೂತಿದ್ದಾರೆ. ಇವಳಿಗೆ ಮುದಿ ಅಜ್ಜಿಯಿಂದ ಸ್ವಲ್ಪ ಭಯ ಹೋಗ್ಬೇಕಷ್ಟೆ, ಹಾಗಾಗಿ ಹೆಚ್ಚು ನನಗೆ ಅಂಟ್ತಾ ಇದ್ದಾಳೆ. ಕೂತ ಜಾಗ ನನ್ ಸರಿಯಾಗಲಿಲ್ಲ, ನನ್ನೆಲ್ಲರ ರೈಟ್ ಹ್ಯಾಂಡೇ ಆಗಿದೆ. ಹಾಗೆಲ್ಲ ಕತೆ. ಈಗ ಹೇಗಾಗಿದೆ?
ಸೂಪರ್.
ಸೂಪರ್ ಸೂಪರ್.
ಸೂಪರ್ ಆಗಿದೆ. ಆದರೆ ನನಗೆ ಪನ್ನೀರು ನೀರುಳ್ಳಿ ಹಾಕದ್ದು, ನೀರುಳ್ಳಿ ಬೆಳ್ಳುಳ್ಳಿ, ಅವರಿಗೆ ನೀರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದು.
ಹೌದು, ಆಗ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಒಂದು ಅಂತ ಹೇಳಿದಲ್ಲ, ಅದು ಅಪ್ಪನಿಗೆ ಸ್ಪೆಷಲ್ ನೋಡಿ. ಇದು ನಮಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿತ್ತು. ಸುಮಾರು ಜನ ಕೇಳ್ತಿದ್ರಲ್ಲ, ಅಪ್ಪನ ಗಡ್ಡೆ ಯಾಕೆ ಬಿಟ್ಟದ್ದು, ತೆಗಿಲಿಲ್ಲ, ಯಾವಾಗ ತೆಗೆಯುದು ಅಂತ. ನನಗೆ ಸಹ ಗೊತ್ತಿಲ್ಲ, ಅಪ್ಪ ಏನೋ ಒಂದು ನಂಬಿಕೊಂಡಿದ್ದಾರೆ, ಅದಾದ ನಂತರ ಮಾಡ್ದಂತೆ. ಸೊ ಯಾಕೆ ಏನು ಅಂತ ನನಗೆ ಸಹ ಗೊತ್ತಿಲ್ಲ. ಕೇಳಿದ್ರೆ ಆಗ್ಲಿ ಆಮೇಲೆ ಹೇಳ್ತೇನೆ ಅಂತ ಹೇಳ್ತಾರೆ. ಹಾಗಾಗಿ ಅದು ರಿವೀಲ್ ಮಾಡುವ ಸಮಯ ಬರಲಿಲ್ಲ, ನನಗೂ ಗೊತ್ತಿಲ್ಲದ ಕಾರಣ. ನೋಡುವ ಯಾವಾಗ ಬರ್ತದೆ ಅಂತ. ಆದಷ್ಟು ಬೇಗ ಆ ದಿನ ಬರಲಿ. ಇಲ್ಲಿ ಉಪ್ಪಿನಂಗಡಿಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಉಂಟಾಯ್ತಾ, ಇಲ್ಲಿ ಕಾಣ್ತಾ ಉಂಟಲ್ಲ ಇದೇ ದೇವಸ್ಥಾನ. ನಾನು ಫಸ್ಟ್ ಟೈಮ್ ಬರೋದು. ಇಲ್ಲಿ ಬಾವಲಿಗಳ ಲೋಕ ಆಯ್ತು. ಎಷ್ಟು ಬಾವಲಿ ಉಂಟು ಅಂತ ಹೇಳಿದ್ರೆ, ಈಗ ರಾತ್ರಿ ಸಮಯ ಆಯ್ತಲ್ಲ, ಇಡೀ ಬಾವಲಿಗಳದ್ದೇ ಲೋಕ. ನಿಮಗೆಲ್ಲ ಕಚ ಪಚ ಕಚ ಪಚ ಅಂತ ಕೇಳ್ತಾ ಇರ್ಬೋದು. ಎಲ್ಲ ಮರದಲ್ಲೆಲ್ಲ ಇಲ್ಲಿ ನೇತಾಡಿದ್ದೆಲ್ಲ ಅವುಗಳೇ ನೋಡಿ, ಎಲ್ಲ ಗೂಡು ಬಿಟ್ಟು ಹೊರಡ್ತಾ ಉಂಟು ಆಹಾರಕ್ಕೆ. ನೋಡಿ, ಆ ಮರದಲ್ಲಂತೂ ಕಂಪ್ಲೀಟ್ ಅವರುಗಳದ್ದೇ ಲೋಕ. ನಿಮಗೆ ನಾನು ಏನೋ ಒಂದು ವಿಶೇಷ ತೋರಿಸ್ಬೇಕು. ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ಆಂಜನೇಯ ದೇವಸ್ಥಾನದ ಪಕ್ಕ ನನಗೆ ದೇವಸ್ಥಾನಕ್ಕೆ ಹೋಗುವಾಗ ಕಂಡದ್ದಾಯ್ತಾ ಇದು. 1974ರಲ್ಲಿ ನೆರೆ ನೀರು, ಅಂದ್ರೆ ಇಲ್ಲಿ ಉಪ್ಪಿನಂಗಡಿಯಲ್ಲಿ ನೇತ್ರಾವತಿ ಮತ್ತೆ ಕುಮಾರಧಾರ ಸಂಗಮ ಆಗ್ತದಲ್ಲ, ಆ ನೆರೆ ನೀರು 1974ರಲ್ಲಿ ಅಲ್ಲಿವರೆಗೆ ತಲುಪಿತ್ತಂತೆ. ಅಂದ್ರೆ ಅಕ್ಷಯ ಬಾಯಲ್ಲಿ ಎಷ್ಟು ಹೈಟ್ ಅಂತೆ. ಈಗ ಇಲ್ಲೆಲ್ಲ ಕಾಂಕ್ರೀಟ್, ಸಾರಿ ಎಂತ ಇಂಟರ್ಲಾಕ್ ಹಾಕಿದ್ದಾರೆ. ಈಗ ನಾನು ನನ್ನ ತಮ್ಮ ಎಲ್ಲ ಇರುದು 5.8 ಅಡಿ.
ಅಲ್ಲ, 7 4.
ಹಾಂ ಹಾಂ ಸರಿ, 5.7 ಅಡಿ. ಅವನಕ್ಕಿಂತಲೂ ಅಷ್ಟು ಮೇಲೆ ಉಂಟು.
ಒಂದು 7.5, 7, 7.5 ಅಡಿ.
ಸಾಧಾರಣ 7 ಅಡಿಯಾ, 7, 7.5 ಅಡಿಯಪ್ಪ. ಹಾಂ, ಭೂಮಟ್ಟದಿಂದ ಮತ್ತು ಇಲ್ಲಿ ಈ ಭೂಮಿಯಿಂದ ಅಲ್ಲಿವರೆಗೆ 7.5 ಅಡಿಗಳಷ್ಟು ನೆರೆ ನೀರು ಬಂದಿತ್ತಂತೆ.
ಮನೆಯಲ್ಲಿ.
ಹಾಗಾದ್ರೆ ಲೆಕ್ಕ ಹಾಕಿ, ನಾವೆಲ್ಲ ಪ್ರತಿ ವರ್ಷ ಸಂಗಮ ಸಂಗಮ ಅಂತ ಕಾಯ್ತಾ ಇರ್ತೇವೆ. ಉಪ್ಪಿನಂಗಡಿಯಲ್ಲಿ ಸಂಗಮ ಆಗ್ಬೇಕು, ಸಂಗಮ. ಓ ಶೀಟ್, ನನ್ನ ಮೇಲೆ
ನಾ ಬಾ.
ಬಾವಲಿ
ಎಂತ ಮಾಡಿದ್ದು?
ಹುಚ್ಚು ಮಾಡಿದ್ದು
ಕಾಲ್ಸು
ನೋಡ್ತೆ.
ಇದ ಎಲ್ಲಿ.
ಇದಕ್ಕೆ ನೋಡ್ತಾನೆಲ್ಲ, ನಿನ್ನ ತಲೆಗೂ ಬೀಳ್ತಾನೆ.
ನಾವೇನು ಸಂಗಮ ಸಂಗಮ ಅಂತ ಕಾಯ್ತೇವೆ, ಸಂಭ್ರಮದಿಂದ ಕಾಯ್ತೇವೆ. ಆದ್ರೆ ಇಲ್ಲೆಲ್ಲ ಸಂಗಮ ಆಗುವಾಗ ಎಷ್ಟೋ ಮನೆಗಳಿಗೆ ಕಷ್ಟ ಆಗ್ತದೆ ಆಯ್ತಾ. ಇಡೀ ಮಣ್ಣನ್ನು ಕ್ಲೀನ್ ಮಾಡ್ಬೇಕಾದ ಪರಿಸ್ಥಿತಿ ಬರ್ತದೆ. ಶೇ, ಅದ್ರ ನಂತರ ಮುಸ್ ನೋಡು. ಅಷ್ಟು ಸಂಭ್ರಮದ, ಅಷ್ಟು ಕಷ್ಟ ಆದ್ರೂ ನಾವೆಲ್ಲ ಸಂಭ್ರಮದಿಂದ ಸಂಗಮಕ್ಕೋಸ್ಕರ ಕಾಯ್ತೇವೆ.
ಇಲ್ಲ, ಅಲ್ಲಿ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ ಪುನಃ ಹೋಗ್ತಿದ್ರು.
ಅದು ಉಪ್ಪಿನಂಗಡಿಯ ಒಂದು ವಿಶೇಷ ಆಯ್ತಾ.
ಓದಿದ್ದೆಲ್ಲ ಮರೆತು.
ಓದಿದ್ದೆಲ್ಲ ಮರೀತದೆ.
ಎಂತ ಓದಿದ್ದು?
ಅಪ್ಪ ಅನ್ಕೊಂಡಿದ್ದಾರೆ ನಾವು ಗೇಮ್ ಆಡ್ತಾ ಇದ್ದೇವೆ ಅಂತ. ಬಾ, ಬ್ಯಾಕ್ ಟು ಫೀಲ್ಡಿಗೆ.
ಫೀಲ್ಡ್ ಎಂತ ಫೀಲ್ಡ್?
ವ್ಲಾಗ್.
ಮತ್ತೆ
ವ್ಲಾಗ್ ಎಂಡ್ ಎಂತ ಉಂಟು ದಿನ vlog end, vlog end, vlog end. ಇವಳದ್ದು ಇಲ್ಲಿಗೆ ಬಂದು ಇದೇ ಆಯಿತು ಉದಿರಿಂದ.
ಮತ್ತೆ ಈ ಫ್ಯಾನ್ ಒಂಚೂರು.
ಹಾಂ,
ಹೋಗು, ಫ್ಯಾನ್ ಹಾಕಿ ಬಾ. ಕಟ್. ಹಾಂ, ಫ್ಯಾನ್ ಆಫ್ ಮಾಡಿ ಬಂದ.
ಫ್ಯಾನ್ ಆನ್ ಮಾಡಿ ಬಂದದ್ದು.
ಸಾರಿ, ನಾನೇ ನಾನೇ ಅದು ಓಪನ್ ಒಂದುಂಡು ಕಂಡಿ.
ಹಾಂ,
ಹಾಂ,
ಮತ್ತೆ ಯಾರು ಇಲ್ಲ ಅಲ್ಲಿ ಸತ್ಯ.
ಅದು ಗಾಳಿಗ ಪ್ರೆಷರ್ ಹೆಂಗೆ
ಕಾಲಿಗೆ ಫ್ಯಾನ್ ಇದು ಕಿಟಕಿ ಹೆಂಗೆ ಓಪನ್ ಆಯ್ತು? ಅಷ್ಟೇ ಹೆವಿ ಕಿಟಕಿ.
ಇದ ನೀನು ಸುಮ್ಮನೆ ಅಂತ ಎದುರಿಸ್ಬೇಡ. ಹಾಂ ಹೇಳು.
ಅಮ್ಮ ಇಲ್ಲ. ಹಾಂ, ನೀ ಎಂತ ಹೇಳಿದ್ದು?
ಏನಿಲ್ಲ, ಅಲ್ಲಿ ಡೋರ್ ಓಪನ್ ಇರ್ಬೋದು ಅಷ್ಟೆ. ಹಾಂ,
ಹಾಂ, ವ್ಲಾಗ್ ಎಂಡ್. ಹಾಂ, ಇವಳದ್ದು ಎಂತ ಕತೆ? ಇಲ್ಲಿ ಬಂದರೆ ಇದೇ ಕತೆ, ಬೆಳಿಗ್ಗೆಯಿಂದ ಸಂಜೆ ತನಕ ಎಂತಾದ್ರು ಅದು ಇದು ರೆಸಿಪಿ ಗಿಸಿಪಿ, ಕಾಡು ತೋರಿಸುದು, ರೋಡ್ ತೋರಿಸುದು ಆಯಿತು. ಮತ್ತೆ ಇಲ್ಲಿ ರಾತ್ರಿ ಬಂದು ನನ್ನ ತಲೆ ತಿನ್ನೋದು, ವ್ಲಾಗ್ ಎಂಡ್ ಮಾಡು, ವ್ಲಾಗ್ ಎಂಡ್ ಮಾಡು. ನಾ ಎಂತ ಹೇಳುದು ವ್ಲಾಗ್ ಎಂಡ್ ಮಾಡು ಅಂತ ಹೇಳುದು? ಹೇಗೆ ಎಲ್ಲರೂ ನನ್ನ ವೀಡಿಯೋ ನೋಡ್ತಾರೆ, ಆ ಚಂದ ಉಂಟು, ಪುಟ್ಟಕ್ಕ ಸೂಪರ್, ಅದು ಸೂಪರ್, ಇದು ಸೂಪರ್ ಅಂತ ಎಲ್ಲ ಖುಷಿ ಪಡ್ತಾರೆ. ವ್ಲಾಗ್ ಎಂತ ಮಾಡ್ಲಿಕ್ಕೆ ಎಂತ ಉಂಟು? ಇದು ಎಂತ ಫನ್
ನೀನು ಹೇಳುದ ಹಾಗಾದ್ರೆ ನನ್ನ ಬ್ಲಾಗಲ್ಲಿ ಕಂಟೆಂಟ್ ಇಲ್ಲ ಅಂತ ಹೇಳುದಾ? ಅಲ್ಲ, ಇದು ಎಲ್ಲರೂ ಪಿನ್ ಇಡ್ತಾ ಇದೆಯಾ?
ಅಲ್ಲ, ಪಿನ್ ಹಿಡ್ದಲ್ಲ, ನನ್ನೊಟ್ಟಿಗೆ ವ್ಲಾಗ್ ಎಂಡ್ ಮಾಡು ಅಂತ ಹೇಳ್ತಿಲ್ಲ, ನಾ ಎಂತ ಮಾಡುದು ಅಂತ ನಂಗೆ ಗೊತ್ತಾಗಿಲ್ಲ.
ಹಾಗೆ ನಾನೊಂದು ಖುಷಿಲಿ ಬರುತ್ತು ತಮ್ಮನ ಹತ್ತಿರ ವ್ಲಾಗ್ ಏನ್ ಮಾಡುವ ತಮ್ಮ ಬಾ ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಕೂಡ ಮರಿಬೇಡಿ.
ಅವನ ಚಪ್ಪಲಿ ಅಂತ ಇಲ್ಲಿ ಅಂತ.
ಅವನು ಬಂದ ಅರ್ಜೆಂಟಲ್ಲಿ ಚಪ್ಪಲಿಯಲ್ಲಿ ಇಟ್ಟಿರ್ತಾನೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ
ಈಗ ಗೈಸ್, ಆ ಕಿಟಕಿ ಹೇಗೆ ಓಪನ್ ಆಗಿರ್ಬೋದು ಅಂತ ನೀವು ಕಮೆಂಟ್ ಹಾಕಬೇಕು. ತನ್ನಷ್ಟಕ್ಕೆ ಸ್ಲೋ ಮೋಷನಲ್ಲಿ ಓಪನ್ ಆಯಿತು.
ಆ ಕಿಟಕಿ ಆಯ್ತಾ? ಏನಿಲ್ಲ, ಗಾಡಿ ಪ್ರೆಷರಿಗೆ ಓಪನ್ ಆಗಿರ್ತದೆ ಅಷ್ಟೆ.
ವಾಪಸ್ ಹಾಕ್ತಾನೆ, ಅದು ಓಪನ್ ಆಗಬೇಕು, ಗಾಳಿ ಪ್ರೆಷರ್ ಹಾಕಿದ್ರೆ.
ನಾನಿಲ್ಲ ವಿಷಯದಲ್ಲಿ, ನೀನೇನಾದ್ರೂ ಹೇಳಬೇಡ.
ಹಾಂ,
ನನಗೆ ರಾತ್ರಿ ನೆಮ್ಮದಿಯಲ್ಲಿ ನಿದ್ದೆ ಮಾಡ್ಬೇಕಷ್ಟೆ.
ನಿನಗೆ ಎಂತ ಅಕ್ಕಪಕ್ಕದಲ್ಲಿ ಇಬ್ಬರು ಮಕ್ಳು ಇರ್ತಾರೆ, ಮಂಚದಲ್ಲಿ ನಾನು ಇರ್ತೇನೆ, ಆಚೆ ಮೂಲೆಯಲ್ಲಿ ಅಮ್ಮ ಇದ್ದಾರೆ, ನಿಂಗೆ ಎಂತ ಹೆದರಿಕೆ?
ಕಿಟಕಿ ಬುಡದಲ್ಲೇ ಅಲ್ಲ ಮಲಗುದು, ಏನು ಬೇಡ.
ಕಿಟಕಿ ಕಿಟಕಿ ಆದ್ರೆ ಎಂತ ಆಯ್ತು?
ಸರಿ, ನಾನು ನಾಳಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮ್ಮ ಜಗಳ ಯಾವತ್ತೂ ಆಗ್ತಾ ಇರ್ತದೆ, ಕೋಳಿ ಜಗಳ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತಾನೆ, ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
ರಯ್ಯ ಹೋಗು.